ನೀವೆಲ್ಲ ನಮ್ಮ ಮನೆಗೆ ಬಂದಿದ್ದು ನನಗಂತೂ ಭಾಳ ಖುಷಿ ಆಯ್ತು ನೋಡಿ ಸಿದ್ಧಾರ್ಥ. ಮೊನ್ನೆ ನಾವು ಬಂದಿಪ್ಪ ನಿಲ್ಲ ಕಾಲೆಲ್ಲ ಹೋದಿ, ಇವತ್ತರ ಬಂದು ನಾಷ್ಟ ಮಾಡಿರಲ್ಲ, ಅದ ಒಂದು ಮನಸ್ಸಿಗೆ ಸಂತೋಷ ಆಯ್ತು ನೋಡಿ ನನಗೂ. ನೀನು ಅಡುಗೆ ಮಾಡಿನ ನೀವು ಬರ್ತೀರಂತ ಹೇಳಿ ಮತ್ತೆ ಅಲ್ಲೇ ಉಳಿದ್ರಲ್ಲ, ಅದಕ್ಕೆ <clears throat> ಬೆಳಗ್ಗೆಲ್ಲ ನಾಷ್ಟ ಮಾಡ್ಬಿಡೋಣ ಅಂತ ಹೇಳಿ ಮಾಡಿದ್ದೆ.
ಅಲ್ರಿ ಅತ್ತಿಯರ, ಅಷ್ಟು ಯಾಕೆ ತ್ರಾಸ ತೊಗೊಳಕ್ಕೆ ಹೋದ್ರಿ? ನಾವು ಹೊರಗೆ ಮಾಡಿ ಬರ್ತಿದ್ದು. ಮತ್ತು ನೀವು ಫೋನ್ ಹಚ್ಚಿರಂತ ಅಂತ ಹೇಳಿ ಇಲ್ಲಿ ತನಕ ಬರೋದಾದ್ ನೋಡ್ರಿ.
ಇಲ್ಲ ಅಣ್ಣ, ಗಿರಿಜಾ ಆಂಟಿ, ಭಾರಿ ಆಗಿತ್ತು ನೋಡ್ರಿ ನಾಷ್ಟ ಅಂದ್ರೆ. ನಂಗಂತೂ ಭಾಳ ಮನ್ಸಿಗೆ ಬಂತು. ನಿಮ್ಮ ಊರು ನಿಮ್ಮ ಮನೆ ನನಗಂತೂ ಭಾಳ ಇಷ್ಟ ಆಯ್ತು. ಪೂಜಾ ಅನ್ನತ್ತಿದ್ಲ ನಮ್ದು ಹೊಲ ಅದು ಐತಿ ಅಂತ ಹೇಳಿ. ನಾ ಹೊಲಕ್ಕದು ಹೋಗಿದ್ದೇ ಇಲ್ರಿ ನಮ್ಮ ಸಿಟ್ಯಾಗ, ಎಲ್ಲಿ ಊಟ ಕಟ್ಕೊಂಡದು ಹೋಗಿದ್ದೇ ಇಲ್ಲ. ಹಿಂಗೆ ಹೊಲಕ್ಕೆ ಕಟ್ಕೊಂಡು ಊಟಕ್ಕೆ ಹೋಗೋದು, ಹೊಲಕ್ಕೆ ಊಟ ಕಟ್ಕೊಂಡು ಹೋಗೋದು, ಚಕಡ್ಯಾಗ ಹೋಗೋದು ಅಂದ್ರೆ ಭಾಳ ಸೇರ್ತ ನೋಡ್ರಿ. ನಾ ಒಂದು ಯವ್ವ ಅದ್ರಾಗ ಏನು ತಾಯಿ ಹೋದ್ರಾತ. ಒಂದು ಕೆಲಸ ಮಾಡ್ರಿ, ಇವತ್ತೆಲ್ಲಾರು ಉಳಿರಿ, ಇವತ್ತು ಹೋಗ್ಬರ್ನ. ಶಾಂತಕ ಹೋಗ್ಬರ್ನ ಇವತ್ತೊಂದಿಟ್ಟು ಹೊಲಕ್ಕೆ. ಆ, ಗಿರ್ಜಿ ನೀವು ಹೋಗಿ ಬರ್ಲಿಪ್ಪ, ಮತ್ತೆ ಬರ್ತೀನಿ. ಯಾಕೋ ನನ್ನ ಮನಸ್ಸು ಸರಿ ಇಲ್ಲ ಬಿಡ್ಲೆ, ನಿಂಗೆ ಗೊತ್ತಿದ್ದಾರ ಈಗ ಎಲ್ಲಿ ಬರಕ್ಕೆ ಹೋಗ್ಲಿ, ನೀವು ಎಷ್ಟು ಹೋಗ್ಬರ್ರಿ. ಏನು ಶಾಂತಕ, ನೀ ಅದನ್ನ ಮನಸ್ಸನ್ನ ಇಟ್ಕೊಂಡು ಕುಂತ ನಡಂಗಿಲ್ಲ. ಹುಡುಗರು ಆಸೆ ಪಡಕತ್ತಾವು ನಡ್ರಿ. ಈಗೇನು ಆಗೈತಿ, ಎಲ್ಲ ಅಡುಗೆಗಂತೂ ರೆಡಿ ಮಾಡೇನ, ಬಡ ಬಡ ಅಡುಗೆ ಮಾಡ್ಕೋತೀನಿ. ಹೋಗಿ ಇವ್ರಿಗೆ ಚಕಡಿ ಕಟ್ಟಕ್ಕೆ ಹೇಳ್ತೇನೆ, ನಡ್ರಿ ಹೋಗಿ ಬಂದ್ಬಿಡೋಣ. ಹೆಂಗಿದ್ರು ಮಳೆ ಹೊಳಬೇತಲ್ಲ, ಮಳೆ ಹೊಳವಿ ಹೊ ಇದು ಮಳೆ ಬಂದ್ರೆ ಏನಾಯ್ತು ನಿಮ್ಮ ಹೊಲ ನಿಮ್ಮ ಹೊಲದಾಗ ಮನೆ ಐತ್ ನಡಿ, ಮಳೆ ಬಂದ್ರೆ ಚಾಟಕೈತಿ, ಹೋಗಿ ಬಂದ್ಬಿಡೋಣಂತ. ಆತ್ ತಗೋ, ನೀ ಕೇಳ್ಬೇಕಲ್ಲ, ಹೋಗುನ್ ತಗೊಂಗಾರ. ಹೌದಾ ಆಂಟಿ, ಹೋಗೋಣ, ಚಲೋ ಆತ್ ಬಿಡ್ರಿ. ಅಣ್ಣ ಇವತ್ತೊಂದಿನ ಉಳಿದ ಹೊಲಕ್ಕದು ಹೋಗಿ ನಾಳೆ ಹೋಗುನ್ ತಗೋರಿ. ಹೌದಪ್ಪ ಸಿದ್ಧಾರ್ಥ, ಇವತ್ತೊಂದಿನ ಉಳಿರಿ, ಅಡಿಗೆ ಕಟ್ಕೊಂಡು ಎಲ್ಲಾರು ಹೊಲಕ್ಕೆ ಹೋಗಿ ಉಂಡ ಉಂಡು ಗಿಂಡು ಬಂದು ನಾಳೆ ಬೆಳಗ್ಗೆ ಹೋಗುವಂತ್ರ ಊರಿಗೆ.
ಅಯ್ಯೋ ಶಶಿ ಆ, ಆಂಟಿ ಅತ್ತೀರ ಬ್ಯಾಡ್ರಿ, ಆ, ಬೇಡ, ನನ್ನ ಕೆಲಸ ಭಾಳ ಅದಾವ. ಯಾಕಂದ್ರೆ ನಿನ್ನೆ ಒಂದಿನ ರಗಡ ಹೋಗಿ ನಿನ್ನೆ ನೈಟ ಬರ್ಬೇಕಿತ್ತು ನಾ, ಮತ್ತು ಇವತ್ತು ಆಫೀಸ್ಗೆ ಹೋಗ್ಬೇಕಿತ್ತು. ಈಗ ಡೈರೆಕ್ಟ್ ಆಫೀಸ್ಗೆ ಹೋಗ್ಬೇಕು ನಾ. ನಿನ್ನೆ ಸುಮ್ಮನೆ ಮಳೆ ಇತ್ತು ಅಂತ ಹೇಳಿ ರೆಸ್ಟ್ ತೊಗೊಂಡು ಬರಕ್ಕೆ ಹೋಗಲಿಲ್ಲ. ನೀವೆಲ್ಲ ಹೋಗಿ ಬರ್ರಿ, ನಾ ಹೋಗಿರ್ತೀನಿ, ನನ್ನ ಕೆಲಸ ಐತಂಟಿ. ಇಲ್ಲ ಮತ್ತೆ ಬರ್ತೀನಿ, ಯಾಕಂತಂದ್ರೆ ಭಾಳ ಕೆಲಸ ಅದಾವ.
ಅಲ್ಪ ಸಿದ್ಧಾರ್ಥ, ನಿಮ್ಮ ಸಂಬಂಧ ಹೊಂಟಿದ್ದ, ಈಗ ನಾನು ಹೋಗ್ಲಕ್ಕಿನ ಹೊಂಟ್ಸ ಗಿರಿಜಿ, ನೀವ ಇಲ್ಲಾಂದ್ರೆ ಹೆಂಗ? ನಡಿಪ ಹೋಗ್ಬರ್ನು, ಇವತ್ತೊಂದಿನ ನಾಳೆ ಹೋಗುಂತ ನಡಿ.
ಇಲ್ಲ ದೊಡ್ಡ ಮರ, ನಿಮ್ಗೆ ಗೊತ್ತೈತಲ್ರಿ ನಮ್ಮ ಕೆಲಸ ಹೆಂಗೆ ಅಂತೇಳಿ. ಈಗ ನಿನ್ನೆ ಒಂದಿನ ಬಿಟ್ಟಿದ್ದೆ ಹೆಚ್ಚಿಂದೈತಿ, ಇವತ್ತು ಹೋದ್ರೆ ತೊಗೊಳಕಂಗಿಲ್ಲ. ಮತ್ತು ನಾ ಯಾವಾಗಾರ ಬರ್ತೀನಿ. ಆ, ಶಶಿ ಅರುಣನ್ನ ಇಟ್ಕೊರಿ, ಆ, ಅರುಣ್ ಭಾವ ಇರ್ತಾರ, ಸಿದ್ಧಾಂತ್ ಇರ್ತಾನೆ, ನಾ ಒಬ್ಬ ಹೋಗ್ತೇನೆ ಅಷ್ಟೆ, ಉಳ್ಕಿದವ್ರಲ್ಲೇ ಇರ್ತಾರೆ. ಇಲ್ಲ ಆ, ಚಿಗವ್ವ, ನನಗೂ ಕೆಲಸ ಐತಿ, ಇವತ್ತು ಆಫೀಸ್ಗೆ ಹೋಗ್ಲೇಬೇಕು ನಾನು. ಇವರೆಲ್ಲ ಇರ್ತಾರೆ ತಗೋ. ಶಶಿ ನೀವೆಲ್ಲ ಉಳಿರಿ, ಪೂಜಾ ಇರ್ತಾಳಲ್ಲ, ನೀವೆಲ್ಲ ಉಳಿರಿ, ಸಿಂಚನ ಅದು, ನಾ ಬರ್ತೇವೆ, ನಾ ಹೋಗ್ತೇವಂತ.
ಆಹಾ, ನನಗಿದೆಲ್ಲ ಸೇರೋದಿಲ್ಲ. ಆಮೇಲೆ ನಂಗೆ ಕಾಲೇಜ್ನಾಗ ಇಂಪಾರ್ಟೆಂಟ್ ಕೆಲಸ ಅದಾವ, ನಾ ಏನು ಉಳಂಗಿಲ್ಲ, ನಾನು ನಿಮ್ಮ ಜೊತೆ ಬರ್ತೇನೆ ಸಿದ್ಧಾರ್ಥ. ಇವರೆಲ್ಲ ಬೇಕಾದ್ರೆ ಉಳೀರಿ.
ಅಲ್ಲ, ಅವ್ರ ಜೊತೆ ಉಳಿಬೇಕಿಲ್ರಿ ನೀವು, ಮಜಾ ಮಾಡಿ ಬರ್ತಿದ್ರಿ ಸಿಂಚನ.
ಹಾಂ, ಇಲ್ಲ, ನನಗೆ ಕೆಲಸದವ್ರು ಇಲ್ಲಾಂದ್ರೆ ಉಳಿತಿದ್ದೆ. ನನ್ನ ಕೆಲಸದವು, ನಂಗೆ ಇದೆಲ್ಲ ಇಷ್ಟನೂ ಆಗೋದಿಲ್ಲ. ಆ, ಬೇಡ, ನಾನು ನಿಮ್ಮ ಜೊತೆ ಬರ್ತೀನಿ.
ಸರಿ ಆಯ್ತು ತಗೋರಿ, ನಾನು ಅರುಣ್ ಬಾಬಾ ಸಿಂಚನ ಹೋಗಿರ್ತೀವಿ. ಆ, ಸಿದ್ಧಾಂತ ಶಶಿ ಇಲ್ಲೇ ಉಳಿತಾರ. ಹ್ಞೂ, ಉಳಿದು ಬರಲಿ ಅವ್ರು.
ಉಳಿರಿ ನೀವು, ಮಜಾ ಮಾಡೋಣ ಹೊಲಕ್ಕೆ ಹೋಗಿ.
ಶಶಿ, ಕೆಲಸದವ ಅರ್ಥ ಮಾಡ್ಕೋ, ಮತ್ತೊಂದ್ಸಲ ಬರ್ತೇನೆ ತೋನ.
ಆಯ್ತು ರೀ ಗಿರಿಜಾ ಆಂಟಿ, ಇವ್ರು ಹೋದ್ರೇನಾತ? ನಾನು ಪೂಜಾ ಸಿದ್ಧಾಂತ ಎಲ್ಲಾರು ಅದೇವಲ್ಲ. ಸಿದ್ಧಾಂತ ಇರ್ತೀಯೋ ನೀನು ಹೋಗಮ್ಮ ಮತ್ತೆ?
ಏ ಇಲ್ವಾ, ನನಗೂ ಚಕಡ್ಯಾಗ ಹೋಗೋದು ಹೊಲಕ್ಕೆ ಹೋಗೋದು ಅಂದ್ರೆ ಭಾಳ ಮಜ್ಜಾ ಜಾಸ್ತಿ ಇರ್ತದೆ ನನಗೆ. ನಾ ಆದ್ರೂ ಇದ್ದ ಹೋಗೋ ನೋಡಿ, ಬೇಕಾದವ್ರು ಬೇಕಾದ್ ಮಾಡಲಿ. ಆಯ್ತು ತಗೋರಿ, ನೀವೆಲ್ಲರೂ ಉಳಿದು ಬರ್ರಿ, ನೀವೆಲ್ಲರೂ ಹೋಗಿ ಮಜಾ ಮಾಡಿ ಬರ್ರಿ. ಹ್ಞೂ, ನಾ ಹೋಗ್ತೀನಿ ರೀ, ಇನ್ನು ನಂಗೆ ಟೈಮ್ ಆಕೈತಿ, ನಾನು ಆಫೀಸ್ಗೆ ಹೋಗ್ತೇನೆ ಡೈರೆಕ್ಟ್.
ಆಯಿತು ಗಿರಿಜಾ ಚಿಗವ, ನಾನು ಇವ್ರ ಜೊತೆ ಹೋಗ್ಬಿಡ್ತೇನೆ, ನನಗೂ ಲೇಟ್ ಆಕೈತಿ. ಹ್ಞೂ ಆಯ್ತು, ಇನ್ನೊಂದು ಕಪ್ ಚಾರ ಮಾಡ್ದೇನೆ, ಕುಡ್ದು ಹೊಂತಕಪ್ಪ ಹಂಗಾರ.
ಏ ಬ್ಯಾಡ ಬ್ಯಾಡ್ರಿ, ನಾ ಚಾ ಭಾಳ ಕುಡಿಯಂಗಿಲ್ಲ. ಈಗ ಒಂದ್ಸಲ ಕುಡ್ದೇನು, ಕುಡ್ದು ನಾಷ್ಟ ಮಾಡೇನಿಲ್ಲ, ಸಾಕು ಸಾಕು, ಮತ್ತೇನು ಬ್ಯಾಡ್ರಿ, ನಾವು ಬರ್ತೀವಿ.
ನೋಡಪ್ಪ, ಬಂದಾಗ ಒಮ್ಮೆ ಅವಸರ ಕಟ್ಕೊಂಡು ಬರ್ತೀನಿ, ಅವಸರ ಕಟ್ಕೊಂಡು ಹೋಗಿ ನೋಡಿ. ಈ ಸಲ ಅಂತೂ ನಮ್ಮ ಮನೆಗೆ ಬರಲಿಲ್ಲ, ಮುಂದಿನ ಸಲ ಬಂದಾಗಂತೂ ನಮ್ಮ ಮನೆಗೆ ಬರಾಕಬೇಕು ನೋಡಿ.
ಮುಂದಿನ ಸಲ ಎರಡು ದಿನ ಉಳ್ಯಾಕಂತ ಬರ್ತೇನೆ ತೋರ್, ತಲೆ ಕೆಡ್ಸ್ಕೊಬೇಡ್ರಿ. ಈಗ ಬರ್ತೇನೆ, ಮತ್ತೆ ಬರ್ತೇನಂತ.
ಹ್ಞೂ ಆಯ್ತು ತಗೋಪ್ಪ.
ಹ್ಞೂ ಆಯಿತು ಶಶಿ, ಬರ್ತೇವೆ. ಚಿಗವಾ ಬರ್ತೇನೆ ತೋ. ಹ್ಞೂ, ಅವಾಗ ಫೋನ್ ಹಚ್ಚಂತ ಹೇಳ್ತೇನೆ.
ಹ್ಞೂ ಆಯ್ತಪ್ಪ, ಹುಷಾರಿಗೆ ಹೋಗಿ ಫೋನ್ ಹಚ್ಚಿರ ಮನೆಗೆ ಹೋಗಿ ಮುಟ್ಟಿದ್ಮೇಲೆ.
ಹ್ಞೂ ಹ್ಞೂ ಆಯಿತು.
ಅಲ್ಲ, ನನಗೆ ಒಂದು ಮಾತು ಹೇಳ್ತಾ ಹೋದ್ರಿ ನಾ. ಆಯ್ತು ಬಿಡು, ಹುಡುಗರೆಲ್ಲ ಸೇರಿ ಹೊಲಕ್ಕೆ ಹೋಗೋಣ ಅಂದಿದ್ದಕ್ಕೂ ಒಂದಿಟ್ಟು ಬಿಸಿಲು ಬಿದ್ದೈತಿ ಇವತ್ತ, ಮಳಿ ಏನಿದ್ದಂಗಿಲ್ಲ. ಹ್ಞೂ ಅಕಸ್ಮಾತ್ ಮಳಿ ಬಂದ್ರು ನಮ್ಮ ಹೊಲ್ದಾಗೇನ ಇದೈತಲ್ಲ, ಮನಿ ಐತಲ್ಲ, ಚಲೋ ಆತ್ ನಡಿ. ಮಲೇಶನ
ಶಾಂತಕರ, ನಾ ಅಂತೂ ರೆಡಿಯಾಗಿ ಕುಂತೆ ನೋಡ್ರಿ. ನೀವು ಬರೋದು ಲೇಟ್ ಮಾಡತ್ತೀರಿ, ನಾ ಅಂತೂ ರೆಡಿ ಆಗಿದ್ದೀನಿ. ನೀವು ಯಾವಾಗ ಹತ್ತಿರ ಅವಾಗ ಗಾಡಿ ಚಾಲೂ ಮಾಡ್ತೇನೆ ನೋಡ.
ಮಲೇಶನ ಹೊತ್ತಾಗೈತಪ್ಪ, ನಡಿ ಹೋಗು ನೀನು.
ಹ್ಞೂ ಕೊಡ್ರಿ ಶಾಂತಕರ, ಬುಟ್ಟಿ ಕೊಡ್ರಿ, ನಾ ಇಡ್ತೇನಂತ.
ಅಯ್ಯಯ್ಯ ಬೇಡಪ್ಪ, ಮೊಸರಿಂದು ಹಾಲಿಂದು ಬಾಟ್ಲೆ ಸಿಗ್ಲಿಲ್ಪ ನನಗೆ ಅವಸರದಾಗ ಗುಂಡ್ಯಾಕ ಇಟ್ಕೊಂಡಿನಿ, ಉಳಿ ಬಿಡ್ತಾವ ಮತ್ತು ಹಿಂಗ ನಾನ ಒಗ್ಗಾಟಿಗೆ ಹತ್ತಿ ಅಲ್ಲೇ ನನ್ನ ಕಾಲು ಬಿಡ್ದಾಗ ಇಟ್ಕೋತೇನೆ ಗಪ್ಪ.
ಹಾಂ ಶಾಂತಕ, ಲಘುನ ಕರೀವ, ನಾನು ಏಂತ ನೋಡುವ ಎಷ್ಟೋತ್ ನಿಂತು ಬಿಡ್ತಾ ಆತ. ಲಘು ಕರಿ, ಹುಡುಗರ್ನೆಲ್ಲ ಕರೀರಿ, ಹತ್ತಸ್ರಿ, ಪಟ್ಟ ಪಟ್ಟ ಹೋಗಿ ಬರ್ನು. ನನಗಿನ್ನೂ ಹಾರೆ ಅದಾವಲ್ಲಿ. ನಿಮ್ಮ ಹೊಲಕ್ಕೆ ಬಿಟ್ಟ ಮತ್ತೆ ಇನ್ನೊಬ್ರ ಹೊಲಕ್ಕೆ ಹೋಗ್ಬೇಕು ನಾ. ಹತ್ತಿ ಕಟ್ಟಿಗೆ ಬಣವಿ ಒಟ್ಟಾರಂತ ತೊಗೊಂಬರ್ಬೇಕು. ಮಳಿಗೆ ಬಾದಕತ್ತಾವಂತ ಕಟ್ಟಿಗೆ ಎಲ್ಲ, ಅದಕ್ಕೆ ಉರಿ ಹಚ್ಚ ಕಟ್ಟಿಗಿಲ್ಲ ಮನ್ಯಾಗ, ತರ್ಬೇಕು. ಅದಕ್ಕೆ ನೀವು ಒಂದಿಟ್ಟು ಲಘುನ ಹತ್ತಿರ ಗಾಡಿ.
ಆತಡಿ ಮಲೇಶನ, ಇದು ನನ್ನ ಸೊಸಿ ಆಗ ಬಂದಿತ್ತಪ್ಪ, ಎಲ್ಲಿಲ್ಲ ಇಲ್ಲ. ಗಿರ್ಜಿ ಬಾರಿ. ಹಾ ಬನ್ನಿ ಬನ್ನಿ ಶಾಂತಕ್ಕ ಬನ್ನಿ. ನೀರಿನ ಕೊಡ ತರಕ್ ಹೋಗಿನ, ಅಲ್ಲಿ ಹೊಲದಾಗ ನೀರಿಲ್ಲ ಚಲೋ, ನಿಮ್ಮದು ಬೋರು ಕೆಟ್ಟತಲ್ಲ, ಸುಟ್ಟೈತಲ್ಲ, ಅದಕ್ಕೆ ಮತ್ತೆ ನಮ್ದಂತೂ ಇನ್ನೂ ಬೋರ್ ಹೊಡ್ಸಿಲ್ಲ. ಹಿಂಗಾಗಿ ಒಂದು ಕೊಡ ನೀರು ಚಲೋ ತೊಗೊಂಡು ಬಿಟ್ಟೆ. ಮತ್ತೆ ಸಸಿ ಪಸಿ ಅದು ಅವರೆಲ್ಲ ಸಿಟಿಯಾಗ ಫಿಲ್ಟರ್ ನೀರು ಕುಡಿತಾರ, ಮತ್ತೆ ಇಲ್ಲಿ ಅಂತ ಇಂಥ ನೀರು ಕುಡ್ದು ಆರಾಮಿಲ್ದಂಗೆ ಆಗಬಾರ್ದಲ್ಲ, ಅದಕ್ಕೆ ಚಲೋ ಹೊಳಿ ನೀರು ಬಂದಿದ್ವು ಅಲ್ವ, ಅದು ಬೆಳಗಿನ ಬಿಟ್ಟಿದ್ದಲ್ಲ, ಸೋಸೆ ತುಂಬಿಟ್ಕೊಂಡಿನಿ, ಅದಕ್ಕೆ ಒಂದು ಕೊಡ ತೊಗೊಂಡು ನೋಡು.
ಹೌದನ? ಹ್ಞೂ, ಚಲೋ ಆತು ಬಿಡು, ಚಲೋ ಮಾಡಿದ್ದಿ. ಎಲ್ಲ ತರವ ನಿನ್ನ ಮಕ್ಳ? ಏ ಪೂಜಾ ಎಲ್ಲದಾಳು, ಆಕಿ ಶಶಿ ಎಲ್ಲದಾಳ, ಎಲ್ಲದಾಳ ಅವ್ರು? ಇಬ್ಬ ಕರಿ ಲಗುನ ಗಿರ್ಜಿ, ಎಷ್ಟು ತಡ ಮಾಡ್ತೀವ ನೀ? ಹ್ಞೂ ಬೇ, ಬಂದಿ ಬಂದಿವೆ. ಏ ದೊಡವ, ಏದ್ ಶರ್ಟ್ ಅರ್ಜೆಂಟ್ ಮಾಡತ್ತೀವಿ ನೀನು? ಅಯ್ಯ ಪೂಜೆ, ಅಲ್ಲ ಅನ್ ಶಶಿಗೆ ಯಾಕೆ ಕೊಟ್ಟಿಲ್ಲ ಚೀಲ ಹೇಳ್ಕೊಳಕ? ಶಶಿ ಯವ್ವ ಕೊಡಿ ತಾತ, ಇಲ್ಲ ನನ್ನ ಸಸಿ ಬರ್ತಾ ಆಕಿ ಯಾಕೆ ಕೊಡ್ಚಿಲ್ಲ, ನೀ ಯಾಕೆ ಹಿಡ್ಕೊಂಡಿಯವ? ಅಯ್ಯೋ ದೊಡಮ್ಮ, ಏನಾಗಂಗಿಲ್ಲ ತೋರಿ, ನಾನು ಹಿಡ್ಕೊಂಡ್ರದೇನು ವಜನಿಲ್ಲ. ಅದ್ರಾಗ ಏನು ಬರೀ ಶಾಂಡಿಗಿ ಕರ್ದಿದ್ದು ಶಾಂಡಿಗಿ, ಒಂದೆರಡು ಉಳ್ಳಾಗಡ್ಡಿ, ಸೌತಿಕಾಯಿ ಇಂಥ ಅಂತ ಅದಾವ ಸಣ್ಣ ಸಣ್ಣ ಸಾಮಾನ, ಏನು ವಜನ್ ಇಲ್ಲ ತಗೋರಿ. ಏನು ನಾನು ಚಕಡೆ ಹಾಕೊಂಡ್ರದ ಭಾಳ ದಿನ ಆತ್ರಿ. ಹಿಂಗಾಗಿ ನಿಮ್ಗೆಲ್ಲರೂ ಹೊಲಕ್ಕೆ ಹೋಗೋಣಂತ ಪೂಜಾ ಹೇಳಿದಾಗ ನಾ ಅಂತೂ ಊರಿಗೆ ಹೋಗೋದು, ಅದಕ್ಕೆ ನಮ್ಮ ಅಣ್ಣಗೆ ಹೇಳಿ ಇಲ್ಲೇ ಉಳ್ಕೊಂಬಿಟ್ಟೆ ನೋಡ್ರಿ, ಹೊಲಕ್ಕೆ ಹೋಗ್ಬೇಕು ಚಕಡ್ಯಾಗ ಅಂತ ಹೇಳಿ. ಚಕಡ್ಯಾಗಂತೂ ಹತ್ತೇ ಇಲ್ಲ, ನನ್ನ ಜೀವನದಾಗ ಹತ್ತಿಲ್ಲ ಚಕಡ್ಯಾಗ. ಆತು ಬಿಡುವ, ನಾನು ಅದಕ್ಕೆ ಅರ್ಜೆಂಟ್ ಮಾಡತ್ತೀನಿ. ಮಳಿ ಮಾರಿನ ದಿನ ನೋಡಿ ಶಶಿಯವ, ಹಿಂಗಾಗಿ ಈಗ ಮತ್ತೆ ಈಗ ಹೋದ್ರೆ ಮಳೆ ಸಿಕ್ಕೊಂಡ್ರೆ ನಿಮಗೇನು ಅಲ್ಲಿ ಮಜಾ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಒಂದಿಟ್ಟು ಈ ಹೊಂಟುತ್ಲೆ ಹೋದ್ರೆ ಮಡಿ ಇಲ್ಲಾಗಾದ್ರೆ ಎಲ್ಲಾರು ಗಿಡದ ಬಿಡು ಕುತ್ಕೊಂಡು ಹಾಸ್ಕೊಂಡು ಉಣ್ಣಾಕ್ ಬರ್ತೈತಿ, ಇಲ್ಲ ಅಂತಂದ್ರೆ ಮನ್ಯಾಗ ಉಣ್ಬೇಕಾಕೈತಿ ನೋಡಿ, ಅದೇನು ಹೊಲಕ್ಕೆ ಹೋಗಿ ಉಂಡಂಗೆ ಆಗೋದಿಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಒತ್ತರ ಮಾಡತ್ತೀನಿ, ಎಲ್ಲ ಮಿಜಿ ಮಿಜಿ ಮಾಡಕತ್ಬಿಟ್ಟಾವ ಇವತ್ತು. ಹಾಂ ಅತ್ತೀರ, ನಾ ಬಂದು ನೋಡ್ರಿ. ಈ ಆ ಕಡೆ ನನ್ಕಿಂತ ಹೊಂಟುತ್ಲೆ ನಮ್ಮ ಮನೆ ಬಿಟ್ಟಲ್ಲಿ ನೀನು ಎಲ್ಲಿ ಹೋಗಿದ್ದಿ? ಅದಾ ಬಾಜು ಮನೆ ಚೆನ್ನ ಹೊಕ್ಕಾರ ಮಾತಾಡ್ಸಾತ್ರ, ಅದಕ್ಕೆ ನಿಂತಿದ್ದೆ. ಅಲ್ಲವ ನಾವೆಲ್ಲರಿಗೂ ಅರ್ಜೆಂಟ್ ಮಾಡಕತ್ತೀವಿ, ಪಾರವಲ್ಲದಾಳಕಿ ಇನ್ನ ಬಂದಿಲ್ಲಲ್ಲ.
ಓಹೋ ಹೋ, ಮಹಿಳಾ ಮೀಟಿಂಗ್ ಎಲ್ಲ ಕೂಡ್ಬಿಟ್ಟೈತಿ. ಆಹಾ, ಜಗ್ಗಿ ಖುಷಿ ಆಗತ್ತೈತೆ ನೋಡ್ರಿ ನನಗಂತೂ. ಈ ಚಕಡ್ಯಾಗ ಹೋಗೋದು ಭಾಳ ದಿನ ಆತು. ಹಿಂಗಾಗಿ ಶಶಿ ಹೇಳಿದ ಕೂಡಲೇ ನಾನಂತೂ ನಮ್ಮ ಮನೆಗೆ ಹೇಳಿ ಇಲ್ಲೇ ಉಳಿದ್ಬಿಟ್ಟೆ. ನಮ್ಮ ಮನೆಗೆ ಇಂಥದ್ದೆಲ್ಲ ಇಷ್ಟ ಆಗಂಗಿಲ್ಲ ರೀ, ಹೋಗ್ಬಿಟ್ಟು ಅವ್ನು ಕೆಲಸ ಕೆಲಸ ಅನ್ಕೊಂತ ಅದಕ್ಕೆ ನಾ ಅಂತೂ ಉಳಿದ್ಬಿಟ್ಟು ನೋಡ್ರಿ ಇಲ್ಲೇ.
ಅಯ್ಯಯ್ಯಪ್ಪ, ಅದ್ರಾಗೇನ ನಿಮ್ಮೆಲ್ಲ ಕರ್ಕೊಂಡು ಹೋಗೋದಂದ್ರೆ ನನಗಂತೂ ಭಾಳ ಖುಷಿ. ಏನು ಹೇಳ್ಬೇಕಂದ್ರೆ ನನ್ನ ಮನ್ಸಿಗೆ ಬೇಸರ ಆಗಿತ್ತು. ಗಿರ್ಜಿಗೆ ಎಲ್ಲಿ ಹೋಗೋದು ಬಿಡ್ಲಿ ಅನ್ನ ತಿನ್ನಾನ, ಮತ್ತೆ ನೀವು ಹುಡುಗರೆಲ್ಲ ಸೇರಿ ಮನ್ಸಿಗೆ ಒಂದಿಟ್ಟು ಹಳವಾರ ಆದಂಗೆ ಆಕೈತೆ, ನಡಿ ಹೋಗಿ ಬರ್ನ ಹೊಲದ ತನಕ ಅನ್ನಂಗೆ ನಾನು ರೆಡಿ ಆದ್ನಿ. ನಡ್ರಿಪ್ಪ, ಹತ್ತು ನಡ್ರಿಲ್ಲಾರು. ಅಲ್ಲ, ಈ ಪಾರವ ಎಲ್ದಾಳ? ಈ ಪಾರವ?
ಅಯ್ಯಯ್ಯವ್ವ ಶಾಂತಕ, ಏನು ಒದರ್ತೀಯ? ಅಲ್ಲಿ ಸೀರೆ ಹಿಟ್ಟು ಮುಳುಗಿತ್ತೆ, ಅದಕ್ಕೆ ಒಂದಿಟ್ಟು ಬಡ ಬಡ ಕಳೆದ ಬ್ಯಾರೆ ಉಟ್ಕೊಂಡು ಬಂದ್ರ ಆತಂತ ಹೇಳಿ ನಾತ ಸೀರೆ ಹಾಕ ಬರ್ತಾ ಹಿಟ್ಟು ಮುಳುಗಿಸ್ಕೊಂಡು. ಮತ್ತು ನಾ ಬರ್ಬೇಕಂತಂದ್ರೆ ಪಾತವ್ನ ಕರ್ಕೊಂಬ ಅಂದು, ಮತ್ತು ಅವ್ರನ್ನ ಹೋಗಿ ಅವ್ರನ್ನ ಕರ್ಕೊಂಬರ್ಕೊಳ್ಳೋದು ಟೈಮ್ ಆಗಲಿಲ್ಲ. ಮತ್ತೆ ಈಗ ಈ ಪಾತಿ ಬಿಡಾಡಿ ಲಘು ಬರೋದೇ ಇಲ್ಲ ಬಿಡೆಯವ. ಅವಸರ ಅಂದ್ರೆ ಆರು ತಿಂಗಳು ಲಘು ಮನೆ ಬಿಟ್ಟು ಹೊಂಡುದೇ ಇಲ್ಲ ತಾಗ.
ಅಲ್ರಿ ಸಂತಕರ, ಮತ್ತು ಹೋಗೋ ಟೈಮ್ನಾಗ ಹೇಳಿದ್ಬಿಟ್ರಿ ನೀವು, ನಾವು ಹೆಂಗೆ ರೆಡಿ ಆಗಬೇಕು? ಮನೆಯಲ್ಲಿ ಎಲ್ಲ ಅಡುಗೆ ಮಾಡಿ ಇಟ್ಟು ಬರ್ಬೇಕಲ್ಲ. ನೀವು ಹೇಳುತ್ತೆ ನಾವು ಎದ್ದು ಜಪ ಮಾಡಿ ಬುರ್ಗಾದು ಹಾಕೊಂಡು ಪೆನಡೊಲ್ಲಿ ಹಚ್ಕೊಂಡು ಓಡಿ ಬಂದ್ಬಿಟ್ಟಾವು. ಶಾಂತಂದು ಅಕ್ಕ, ಹಮ್ ಸಬ್ ಮಿಲ್ಕು ಇದ ಗಾಡಿಂದ ಹೋಗೋದು. ಏ ಇದ್ರಲ್ಲಿ ಜಗಂಗೆ ಸಾಲೋದಿಲ್ಲ ಸಂತಕ, ನೀವು ಹತ್ತು ಕೂತ್ಕೊಳ್ಳಿ, ಎಲ್ಲಾರು ತುಕ್ಕಿ ಹತ್ತಿಸ್ರಿ, ನಾವು ನಡ್ಕೊಂತ ಬರ್ತೀವಿ. ನೋಡು ನೋಡು ಈ ಬಿಡಾಡಿ ಪಾತಿನ, ಅಲ್ಲಲ್ಲೇ ಪಾತಿ ಅಟ್ಟಾಗಲ್ಲದೇನ ನಾ ಹಿಡಿಸ್ಲಾರ್ದಷ್ಟು. ಆ ಬಿಡಾಡಿಕೆ ತನ್ನಗೆ ಬರ್ತೀನಿ ಜಾಡಿಸೋದಿಲ್ಲ, ಚಕಡಿ ಒಳಗೆ ನಾವು ಬೇಕೆ ಹೋಗೋಣ, ಅಗಳಿಗೆ ಕುಂತಗೊಂಡು.
ಅಯ್ಯೋ, ಆಕೆ ಹೇಳುದು ಬರಬ್ಬರ ಐತಿ ಬಿಡ ಶಾಂತಕ. ಇಷ್ಟು ಮಂದಿ ಆ ಚಕಡಾಗ ಎಲ್ಲಿ ಹಿಡಿಸ್ತೀವಿ? ನೀವು ಎಷ್ಟು ಮಂದಿ ಹಿಡಿಸ್ತೀರಿ ಅಟ್ ಕುಂಡ್ರೆ ನಾವು ನಡ್ಕೊಂತ ಬರ್ತೇವಂತ.
ಅಯ್ಯೋ, ನಮ್ದು ನಡ್ಕೊಂಡೇ ಬಂದ್ರೆ ಲೇಟಿಗೆ ಆಗ್ಬಿಡ್ತೈತಿ ಏನೋ. ಯವ್ವ, ಏಳು ಬಿದ್ರೈತ್ ಹೊಲ, ಆ ಹುಡುಗರು ಚಕಡಿ ಹತ್ತಿಲ್ಲ ಅನ್ನೋದಕ್ಕೆ ನಾನು ಚಕಡಿ ಹೊಂಡ್ಸಿನಿ. ನಡ್ರಿ, ಎಷ್ಟು ಮಂದಿ ಹತ್ತೀವಿ ಹತ್ತಿರಿ, ಉಳ್ಕಿದಾರು ನಡ್ಕೊಂತ ಬರ್ರಿ.
ಹೋಗ್ಲಿ ಬಿಡು ಶಾಂತಕ, ನಾವು ಚಕಡ್ಯಾಗ ಹತ್ಲಿಕ್ಕಂದ್ರೆ ನಿನ್ನ ಮನ್ಸಿಗೆ ಬ್ಯಾಸರ ಆಕೈತಿ. ನಡಿ, ನಾವು ಚಕಡ್ಯಾಗ ಬರ್ತೇವೆ.
ಬಿಡಾಡ್ಯಾರ ಊರು ಬಿಡಾಡ್ಯಾರ. ಅಲ್ಲಿ ಹತ್ತು ಮನಸ್ಸಿದ್ರು ನಾ ಒಂದು ಈಟ್ ದಪ್ಪ ಇದ್ದಿದ್ದಕ್ಕೆ ಅಸಹ್ಯ ಮಾಡ್ತೀರಿ, ಬಿಡಾಡ್ಯಾರ ಊರು ಬಿಡಾಡ್ಯಾರ. ಅಲ್ಲ, ಇಷ್ಟೆಲ್ಲ ಚಂದಗೆ ಊಟ ಕಡೆ ಹೊಂಟಿದ್ದು ನಮ್ಮ ಅಣ್ಣ ಅರುಣ್ ಬಾಬಾ ಇದ್ದಿದ್ರೆ ಚಲೋ ಇರ್ತಿತ್ತ ಶಶಿ.
ಹ್ಞೂ ಹೌದು, ಇದ್ದಿದ್ರೆ ಚಲೋ ಇರ್ತಿತ್ತು. ನಿಮ್ಮ ಸಿಂಚನ, ಅರುಣ್ ಮತ್ತು ಅಣ್ಣ ಇದ್ದಿದ್ರೆ ಚಲೋ ಇರ್ತಿತ್ತು. ಅವ್ರ ಕೆಲಸ ಐತಂತ ಹೋದ್ರಲ್ಲ, ನಾವೇನು ಮಾಡೋಕೈತಿ? ಅವರೇ ಇದನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಾವು ಮಜಾ ಮಾಡ್ಕೊಂಡು ಹೋಗೋಣ ಬಿಡ ಸಿದ್ಧಾಂತನ. ಹ್ಞೂ ಪಾ, ನಾನು ಎಷ್ಟು ಹೇಳಿ ನೀರು ಅಂತ ಹೇಳಿ ಮತ್ತು ಅವ್ರು ಹೋಗತ್ತೇವೆ ಅಂತಂದ್ರೆ ಮತ್ತು ಅವ್ರ ಕೆಲ್ಸಕ್ಕೆ ನಾವು ಯಾಕೆ ಅಡ್ಡಿ ಆಗುನು? ನಡ್ರಿ ನಡ್ರಿ, ನಾವು ಇದ್ದಷ್ಟು ಮಂದಿ ಹೋಗ್ಬರೋಣ. ಮತ್ತೊಂದ್ಸಲ ಯಾವಾಗಾರ ಬಂದಾಗ ಇಟ್ಟರು ಕೂಡ ಹೋದ್ರಾತ್. ಅಲ್ಲ ಗಿರ್ಜಿ, ನಮ್ಮೆಲ್ಲ ಹೊಳ್ಸಿದಿ, ನಿಮ್ಮ ಅತ್ತೆಲ್ಲದ? ಅಯ್ಯೋ ಯವ್ವ, ನಮ್ಮ ಅತ್ತಿನ ಮರ್ತೀನಲ್ಲ. ಅಕ್ಕಿಗೆ ನಡ್ಯಾಕ ಆಗೋದಿಲ್ಲ ಅಂದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ ಗಿರ್ಜಿ ಅಂದಿದ್ಲಕಿ, ಮರ್ತೋಗ್ಬಿಟ್ಟೆ. ನೀವು ಹೋದ್ರದಾಗಪ್ಪ ಕರ್ಕೊಂಡ್ ಬರ್ತೀನಿ. ಏ ಪರವ, ಈ ಕೊಡ ಹಿಡ್ಕೊ, ನಾ ಹೋಗಿ ಕರ್ಕೊಂಡ್ ಬರ್ತೇನೆ ಆಕಿನ್. ಹ್ಞೂ ತತರಿ ಗಪ್ರಿವ, ನಮ್ಮ ಅತ್ತಿನ ಮರ್ತೀನಿ ಗದಲ್ದಾಗ ಕರ್ಕೊಂಡ್ ಬರ್ತೇನೆ ಗಪ್. ಹ್ಞೂ ಆತ ಆತ, ಅವ್ರ ಅತ್ತಿ ಕರ್ಕೊಂಬರ್ಲಿ, ಉಳ್ಕಿದವ್ರಲ್ಲ ಹತ್ತಿರ. ಶಶಿ ಪೂಜಾ ಹತ್ತು, ಶಶಿನ ಪೂಜಾನ ಹತ್ತು, ಎಲ್ಲಾರು ಹತ್ರಿ.
ಏ ಯವ್ವ ಪಾರವ, ಆ ಕೊಡತ್ತ ಇಲ್ಲಿ ಎಟ್ಟಂತ ವಜ್ಜಿ ಹೊತ್ಕೋತಿ.
ತಗೋರಿ ಪರಕರ, ಹತ್ತವ್ರಿ ಅನ್ನಾರ ಹಿಂದೆ ಹತ್ತವ್ರಿ.
ಅಲ್ಲ, ನೀವೆಲ್ಲರೂ ಹತ್ತಿರ, ನೀವೆಲ್ಲರೂ ಹತ್ತಿದ ಮೇಲೆ ಹತ್ತೇನಂತ.
ಹ್ಞೂ ಹತ್ತವ್ರಿ ನೋಡುನ, ಅದ್ರ ಜಕ ಸಾಲಿಲ್ಲ ಅಂದ್ರೆ ನಡ್ಕೊಂತ ಬರ್ತೀವಿ, ಇಲ್ಲೇ ಐತೆ ಹೊಲ, ನೀವು ಹತ್ತೋರಿ.
ಹತ್ಲಡ್ರಿ, ನಾ ಅಮ್ಮಾರ್ದು ಬರ್ಲಿ ಹಂಗಾರೆ ಹತ್ತುನಂತ.
ಅನ್ ಅಂದಂಗೆ ಪರಂದಕ್ಕ ಇವ್ರದಕ್ಕೆ ಯಾರು? ಅದಾ, ಅದು ಗಿರ್ಜಕ್ಕದಾರಲ್ರಿ, ಅವ್ರ ಅಕ್ಕನ ಮಗಗ ಇವ್ರ ತಂಗಿನ ತಗೊಳತೈತಿ. ಅಲ್ಲಿ ಶಶಿ ಅಂತದಾಳಲ್ಲ, ಹಾಂ ಇವರ ತಂಗಿಗೆ. ಅವರು ಎಲ್ಲರೂ ಬಂದಿದ್ರ, ಅವ್ರು ಸಿಟ್ಯಾನಾರ ರೀ, ಬಂದಿದ್ರ ಹೊಲಕ್ಕೆ ಹೋಗ್ಬೇಕಂದ್ರ ಹಿಂಗಾಗಿ ಅವ್ರ ಸಂಬಂಧ ಹೊಂಟಿದ್ರಿ ಈಗ. ಹ್ಞೂ ಓಹೋ, ಹೊಲಕ್ಕೆ ಹೋಗೋದು ಚಕಡೆಯಲ್ಲಿ ಹತ್ತೋದು ಅಂದ್ರೆ ಈ ಸಿಟಿನವ್ರಿಗೆಲ್ಲ ತುಂಬ ಇಷ್ಟ. ನಾವು ಹಳ್ಳಿಯಲ್ಲಿ ಇರ್ತೀವಲ್ಲ, ನಮಗೆ ಕಾರ್ ನೋಡಿದ್ರೆ ಇಷ್ಟ, ಇವ್ರಿಗೆ ಚಕಡೆ ನೋಡಿದ್ರೆ ಇಷ್ಟ. ಹಂಗೆ ಯಾರ ಕಡೆ ಏನಿರಲ್ವೋ ಅದು ಅವ್ರ ಕಂಡ್ರೆ ಇಷ್ಟ. ಅಲ್ಲ, ಎಷ್ಟು ಮಜಾ ಆಯ್ತಲ್ಲ ಈ ಚಕಡ್ಯಾಕ ಹೋಗೋದು. ಏ ಪಾತವ ಪಾರ್ವ, ನಿಮ್ಮಿಬ್ರಿಗೂ ಜಾಗ ಹಿಡ್ಸಲ್ವಾ ಇನ್ನ? ಗಿರ್ಜಿ ಗಿರ್ಜಿಗಳ ಅವ ಈಕಿ ಬರ್ಬೇಕು ಅಮ್ಮ. ಗಿರ್ಜಿ ನಿಮ್ಮ ಜೊತೆ ನಡ್ಕೊಂಡ್ ಬರ್ತಾಳು, ಆಕೆ ಅಮ್ಮನ ನಾವು ಚಕಡೆ ಹತ್ತಿಸ್ಕೊಂಡ್ ಬರ್ತೀವಿ, ನೀವು ನಡ್ರಿ ಮುಂದೆ ಸಾಗರ್ ನೀವು. ಯಾಕಂದ್ರೆ ಇಷ್ಟಕ್ಕೂ ಜಾಗ ಚಕಡಿ ಸಾಲು ಪಾಪ ದನಗಳು ಎಷ್ಟು ಮಂದಿ ಅಂತ ಇದು ಮಾಡ್ಕೋಬೇಕು. ಇದೇನು ಗಾಡಿ? ಹ್ಞೂ ಹ್ಞೂ ಆತ್ ತಗೋರಿ ಅತ್ಯಾರ, ನಾವು ನಡ್ಕೊಂತ ಹೋಗಿರ್ತೀವಿ. ಗಿರ್ಜಕಾರನ ಬ ಕಳ್ಸ್ರಂಗಾರ, ನಾವು ಮುಂದೆ ಹೋಗಿರ್ತೇವೆ ನೋಡ್ರಂಗಾರ. ಹ್ಞೂ ಪರ್ ಹೋಗ ನಿಮ್ಮ ಮಾವನ ಕಡೆ ಚಾವಿ ಇಸ್ಕೊ ಮನಿದ ಚಾವಿ ಇಸ್ಕೊಂಡು ಅಲ್ಲಿ ಚಾಪಿ ಪಾಪಿ ಅದ ನೋಡು, ಒಂದು ಚಲೋ ಗಿಡದ ಬಿಡುತ್ತೆ ನೋಡಿ ಚಾಪಿದು ಹಾಸಿರೆ ಬರ್ತೇವೆ ನಾವು. ಹ್ಞೂ ಆತ್ ತಗೋರಿ ಅತ್ಯಾರ. ಪತಕ ನಡಿ, ನಾ ಹೋಗುಣ.